ಹೋಗೋಣವಾ?
ಇಬ್ಬರು ಹೋಟೆಲ್ ಒಳಗೆ ಹೋದ್ರು ಮತ್ತು ಒಂದು ಟೇಬಲ್ ನಲ್ಲಿ ಕುಳಿತರು. ಅವನು ಬೇಕಂತಲೇ ಚೈತಾಲಿಯತ್ತ ಅಷ್ಟು ನೋಡ್ತಿರ್ಲಿಲ್ಲ. ಚೈತಾಲಿ ಮಾತ್ರ ಅವನನ್ನೇ ನೋಡ್ತಿದ್ಲು.
ಏನಾಯ್ತು? ಎಲ್ಲ ಸರಿ ಇದೆ ತಾನೆ?
ಹೌದು, ಎಲ್ಲ ಫೈನ್.
ಮತ್ತೆ ನೀನು ಈ ಆಫೀಸ್ನಲ್ಲಿ ಕೆಲ್ಸ ಮಾಡ್ತೀಯಾ?
ಏನಾದರೂ ಆರ್ಡರ್ ಮಾಡೋಣ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ. ಹಾ, ವೇಟರ್.
ಸಾಮ್ರಾಟ್ ಚೈತಾಲಿಯ ಮಾತುಗಳನ್ನ ಇಗ್ನೋರ್ ಮಾಡ್ತಿದ್ದ.
Hi sir, how may I help you?
ನೀನ್ ನನ್ನಿಂದ ಏನಾದ್ರೂ ಮುಚ್ಚಿಡ್ತಾ ಇದೀಯಾ?
ಇಲ್ಲ ಇಲ್ಲ, ನಾನ್ಯಾಕೆ ನಿನ್ನಿಂದ ಏನಾದರೂ ಮುಚ್ಚಿಡ್ಲಿ? ಹಾಗೇನೂ ಇಲ್ಲ. ಒಂದು ಸೆಕೆಂಡ್.
ಸಾಮ್ರಾಟ್ ಮತ್ತು ಚೈತಾಲಿ ಅವರ ಆರ್ಡರ್ ಕೊಟ್ಟರು ಮತ್ತು ವೇಟರ್ ಅಲ್ಲಿಂದ ಹೋದ. ಆದ್ರೆ ಚೈತಾಲಿಯ ಪ್ರಶ್ನೆಗಳು ಮಾತ್ರ ಮುಗ್ದಿರಲಿಲ್ಲ.
ಹಾಗಿದ್ರೆ ನೀನ್ ಏನ್ ಕೆಲ್ಸ ಮಾಡ್ತೀಯಾ?
ನಾನು ಎ ಕೆ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಚಿಕ್ಕ ಜಾಬ್ ಮಾಡ್ತೀನಿ ಅಷ್ಟೇ.
ಅದು ಅಕ್ರಮ್ ಸರ್ ಅವರ ಕಂಪ್ನಿ ಅಲ್ವಾ?
ಹೌದು, ರೈಟ್.
ಹಲೋ ಗಾರ್ಜಿಯಸ್, ನೀನ್ ತುಂಬಾ ಸುಂದರವಾಗಿದೀಯಾ. ನನಗೆ ಬರೋದಕ್ ಮನ್ಸಿರ್ಲಿಲ್ಲ, ಆದ್ರೂ ಬಂದೆ. ನಾನ್ ನಿನಗೊಂದು ದೊಡ್ಡ ಟ್ರೀಟ್ ಕೊಡಿಸ್ಬಹುದಾ?
ಅವನ ಮುಖದಲ್ಲಿ ವಿಚಿತ್ರ ನಗು ಕಾಣ್ತಿತ್ತು. ಅವನ ಇಂಟೆನ್ಷನ್ ಚೈತಾಲಿಗೂ ಸಹ ಗೊತ್ತಾಯ್ತು. ಸಾಮ್ರಾಟ್ ಸಹ ಇದನ್ನೆಲ್ಲ ನೋಡ್ತಿದ್ದ ಮತ್ತು ಹೇಳಿದ.
ನಿನಗೆ ಕಣ್ ಕಾಣಿಸ್ತಿಲ್ವಾ ಅವಳ ಜೊತೆ ನಾನು ಬಂದಿದ್ದೀನಿ ಅಂತ?
ಓ ಹೌದಾ, ನನಗನ್ನಿಸ್ತು ನೀನ್ ಇವಳ್ ತಮ್ಮ ಅಂತ. ಆದ್ರೆ ನೀನೇ ಹೇಳಿದ್ಯಾ ಅವಳ ಜೊತೆ ನೀನು ಬಂದಿದ್ಯಾ ಅಂತ. ಪರವಾಗಿಲ್ಲ, ಸ್ವೀಟಾಗಿ ಹೇಳ್ತಿದ್ದೀನಿ, ಇಲ್ಲಿಂದ ಹೊರಟೋಗು.
ಸಾಮ್ರಾಟ್ ಸ್ವಲ್ಪ ಹೊತ್ತು ಸುಮ್ನಿದ್ದ ಮತ್ತು ಅವನು ಯಾವ ಹಂತಕ್ಕೆ ಹೋಗ್ತಾನೆ ನೋಡೋಣ ಅಂತ ಸುಮ್ನೆ ಇದ್ದ. ಅಷ್ಟರಲ್ಲಿ ಆ ವ್ಯಕ್ತಿ ಚೈತಾಲಿ ಕಡೆ ತಿರುಗಿ ಹೇಳಿದ.
ನೀನ್ ನೋಡಕ್ ಎಷ್ಟು ಸುಂದರವಾಗಿದ್ಯಾ. ನಿನ್ನ ನೋಡಿದ್ರೆ ನೀನ್ ತುಂಬಾ ಶ್ರೀಮಂತರ ಮನೆಯಿಂದ ಬಂದಿದ್ಯಾ ಅನ್ಸುತ್ತೆ. ನೀನ್ ಇಂಥವ್ರ ಜೊತೆ ಎಲ್ಲ ಬರ್ಬಾರ್ದು. Standard is important, right?
ನಿನಗೆ ಯಾರಾದರೂ ಬಂದು ಹೇಳಿದ್ರಾ ಬುದ್ಧಿವಾದ ಹೇಳು ಅಂತ? ಹೋಗಿಲ್ಲಿಂದ.
ನೀನ್ ನನ್ ಜೊತೆ ಬಾ, ನಿನಗೆ ಏನು ತೊಂದರೆ ಆಗಲ್ಲ. ನೀನ್ ಇಂಥ ಡೌನ್ಲೋಡ್ ವ್ಯಕ್ತಿಗಳ ಜೊತೆ ಇರಬಾರ್ದು. ಇವನ ಅಪ್ಪನೇ ಅವನ್ ಹುಟ್ಟಿದ ತಕ್ಷಣ ಬಿಟ್ಟು ಹೋಗಿದ್ದಾನೆ ಅನ್ಸುತ್ತೆ.
ಸಾಮ್ರಾಟ್ಗೆ ಇನ್ನೂ ತಾಳ್ಮೆಯಿಂದ ಕೂರಲು ಸಾಧ್ಯವಾಗಲಿಲ್ಲ. ಇವನು ಈಗ ಎಲ್ಲ ಲಿಮಿಟ್ಗಳನ್ನ ಕ್ರಾಸ್ ಮಾಡಿದ್ದಾನೆ.
ಕಮ್.
ಏನ್ ಹೇಳ್ತಾ ಇದೀಯಾ ನೀನು?
ಆ ವ್ಯಕ್ತಿ ಯಾವಾಗ ಸಾಮ್ರಾಟ್ ಅಪ್ಪನ ಬಗ್ಗೆ ಮಾತಾಡಿದ್ನೋ ಆವಾಗ ಸಾಮ್ರಾಟ್ಗೆ ತುಂಬಾ ಕೋಪ ಬಂತು. ಅವನಿಗೆ ಹಿಗ್ಗ ಮುಗ್ಗ ಹೊಡೆಯಲು ಆರಂಭಿಸಿದ. ಹುಡುಗಿಯರ ಜೊತೆ ಹೀಗೆ ನಡೆದುಕೊಳ್ಳುವುದು ಸರಿಯಿಲ್ಲ ಅಂತ ಇನ್ನೂ ಎರಡು ಬಿಟ್ಟ.
ಯಾರ ಅಪ್ಪನ ಬಗ್ಗೆ ಮಾತಾಡ್ತಿದ್ಯಾ ನೀನು? ನಿನ್ನ ಅಪ್ಪ ಇದನ್ನೇನಾ ಹೇಳ್ಕೊಟ್ಟಿರೋದು ನಿನಗೆ?
ಇಷ್ಟು ಹೊತ್ತು ಅವಾಜ್ ಹಾಕಿ ಮಾತಾಡ್ತಿದ್ದ ಆ ವ್ಯಕ್ತಿಯ ಬಾಯಿಂದ ಒಂದು ಮಾತು ಬರ್ಲಿಲ್ಲ.
ಇಲ್ಲೇನಾಗ್ತಿದೆ? ಇದೊಂದು ರೆಪ್ಯೂಟೆಡ್ ಹೋಟೆಲ್, ಇದು ಫಿಶ್ ಮಾರ್ಕೆಟ್ ಅಲ್ಲ. ಮ್ಯಾನೇಜರ್, ಎಂತೆಂಥ ವ್ಯಕ್ತಿಗಳನ್ನ ಹೋಟೆಲ್ ಒಳಗ್ ಬಿಡ್ತೀರಾ?
ಸಾಮ್ರಾಟ್ಗೂ ಸಹ ಅನಿಸಿತು, ನಾನು ಅವನಿಗೆ ಜಾಸ್ತಿ ಹೊಡೆದಿದ್ದೀನಿ ಅಂತ.
ನೋಡಿ ನೋಡಿ, ನನಗೆ ಹೇಗ್ ಹೊಡೆದಿದ್ದಾನೆ, ಎಲ್ಲ ಕಡೆ ರಕ್ತ ಬರ್ತಿದೆ.
ಮ್ಯಾನೇಜರ್ ಆ ವ್ಯಕ್ತಿಯನ್ನ ನೋಡ್ತಿದ್ದ ಮತ್ತು ಸಾಮ್ರಾಟ್ನನ್ನ ಸಹ ನೋಡಿದ್ದ. ಸಾಮ್ರಾಟ್ ಏನು ಹೇಳುವುದರ ಮೊದಲೇ ಮ್ಯಾನೇಜರ್ ಹೀಗೆ ಎಂದು ಹೇಳಿದ್ದ.
ನಮ್ ವಿ ಐ ಪಿ ಕಸ್ಟಮರ್ ಮೇಲೆ ಕೈ ಮಾಡಿದ್ಯಾ?
ಇವನ್ ನಮಗೆ ತೊಂದರೆ ಕೊಡ್ತಿದ್ದ. ನಾವು ಮೊದಲು ಸುಮ್ಮನಿದ್ವಿ, ಮತ್ತೆ ಮತ್ತೆ ವಾರ್ನಿಂಗ್ ಕೊಟ್ಮೇಲೂ ಕೂಡ ಅವನು ಸುಮ್ಮನಿರ್ಲಿಲ್ಲ. ಇವನ್ ಇವನು ನಮ್ಮಪ್ಪನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದ.
ಇದ್ ನಿಜಾನಾ? ಅವ್ನ್ ಸುಳ್ಳು ಹೇಳ್ತಿದ್ದಾನೆ. ಇಷ್ಟು ಚಿಕ್ಕ ವಿಷಯಕ್ಕೆ ನೀವ್ ಇವನಿಗೆ ಹೀಗ್ ಹೊಡೆದ್ರ? ಏನಾದ್ರೂ ಆಗಿರ್ಲಿ, ನೀವ್ ಇವ್ರನ್ನ ಕ್ಷಮೆ ಕೇಳಿ ಇವಾಗ.
ನಾನು ನಾನ್ ಕ್ಷಮೆ ಕೇಳ್ಬೇಕಾ? ಇವನ್ ಕ್ಷಮೆ ಕೇಳ್ಬೇಕು ನನ್ನ ಹತ್ರ ಮತ್ತೆ ನನ್ನ ಫ್ರೆಂಡ್ ಹತ್ರ. ಕ್ಷಮೆ ಕೇಳು.
ನೀನು ಕ್ಷಮೆ ಕೇಳ್ಬೇಕು. ನಿನಗ್ ಗೊತ್ತಿಲ್ಲ ನಾನು ಯಾರು ಅಂತ. ನೀನ್ ಕ್ಷಮೆ ಕೇಳಲಿಲ್ಲ ಅಂದ್ರೆ ನಿನ್ನ ಈ ಹೋಟೆಲಿಂದ ಹೋಗೋಕ್ ಬಿಡಲ್ಲ.
ಪರಿಸ್ಥಿತಿ ಕೈ ಮೀರಿ ಹೋಗ್ತಿತ್ತು. ಮತ್ತೆ ಇನ್ನೇನಾದ್ರೂ ಆಗೋಷ್ಟರಲ್ಲಿ ಚೈತಾಲಿ ಹೇಳಿದ್ಲು.
ನಿಜ ಹೇಳ್ಬೇಕಂದ್ರೆ ಇದ್ರಲ್ಲಿ ಸಾಮ್ರಾಟ್ದು ಏನೂ ತಪ್ಪಿಲ್ಲ. ಈ ವ್ಯಕ್ತಿ ಬಂದು ನನಗೆ ತೊಂದ್ರೆ ಕೊಡ್ತಿದ್ದ. ನಾನು ಮತ್ತು ಸಾಮ್ರಾಟ್ ಇಲ್ಲಿ ಲಂಚ್ ಮಾಡಲು ಬಂದಿದ್ವಿ.
ಏನೇ ಇರ್ಲಿ ಮೇಡಮ್, ಕ್ಷಮೆ ಕೇಳ್ಬೇಕು.
ಸಾಮ್ರಾಟ್ಗೆ ಗೊತ್ತಿತ್ತು ಮ್ಯಾನೇಜರ್ ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ. ಹೇಳ್ಬೇಕಂದ್ರೆ ಮ್ಯಾನೇಜರ್ ಅವರನ್ನ ಬಟ್ಟೆಯಿಂದ ಅಳೆಯುತ್ತಿದ್ದ. ಸಾಮ್ರಾಟ್ಗೆ ಏನ್ ಹೇಳ್ಬೇಕೆಂದು ತೋಚ್ಲಿಲ್ಲ. ಅದಕ್ಕೆ ಅವನು ಅಕ್ರಮ್ ಕೊಟ್ಟ ಕಾರ್ಡನ್ನ ಹೊರತೆಗೆದ ಮತ್ತು ಮ್ಯಾನೇಜರ್ಗೆ ತೋರಿಸ್ದ.
ನಿನಗೆ ಗೊತ್ತಾ ಈ ಕಾರ್ಡನ್ನ ನನಗೆ ಯಾರು ಕೊಟ್ಟಿದ್ದು ಅಂತ? ಈ ಕಾರ್ಡಲ್ಲಿರೋ ಹೆಸರನ್ನ ನೋಡಿ ಮತ್ತೆ ಡಿಸೈಡ್ ಮಾಡಿ ಏನ್ ಮಾಡ್ಬೇಕು ಅಂತ.
ಮ್ಯಾನೇಜರ್ ಸಾಮ್ರಾಟ್ ಕೊಟ್ಟ ಕಾರ್ಡನ್ನು ನೋಡಿದ್ದ. ಆ ಕಾರ್ಡ್ ಅಲ್ಲಿದ್ದ ಹೆಸರನ್ನ ನೋಡಿ ಮ್ಯಾನೇಜರ್ಗೆ ಶಾಕ್ ಆಯ್ತು. ಸಾಮ್ರಾಟ್ ಹತ್ರ ಅಕ್ರಮ್ ಕೊಟ್ಟ ಕಾರ್ಡ್ ಇತ್ತು ಅಂದ್ರೆ ಅವನು ಅಕ್ರಮ್ ಅವ್ರಿಗೆ ಬೇಕಾದವನು ಅಂತ ಅರ್ಥ.
ಏನಾದ್ರೂ ಮಾತಾಡೋ ಮೊದಲು ನಿಮ್ಮ ಅಮ್ಮನ ಹತ್ರ ಹೋಗಿ ಕೇಳು, ಹುಡುಗಿರ ಹತ್ರ ಹೇಗ್ ಮಾತಾಡ್ಬೇಕು ಅಂತ.
ಸಾಮ್ರಾಟ್ ಚೈತಾಲಿಯನ್ನ ಅವನ ಜೊತೆ ಕರ್ಕೊಂಡು ಅಲ್ಲಿಂದ ಹೊರಟ. ಇಬ್ರು ಒಂದು ಕಾರಲ್ಲಿ ಕುಳಿತರು. ಆದ್ರೆ ಯಾರು ಮಾತಾಡ್ತಿರ್ಲಿಲ್ಲ. ಆಗಿದ್ದೆಲ್ಲ ಆಯ್ತು. ಆದ್ರೆ ಸಾಮ್ರಾಟ್ ಇದನ್ನೇ ಯೋಚಿಸುತ್ತಿದ್ದ, ಚೈತಾಲಿಯ ತಲೆಯಲ್ಲಿ ಏನ್ ನಡೀತಿದೆ ಅಂತ.
ಅಯ್ಯೋ, ಓಕೆ
ಸಾರಿ, ನಿನ್ ಮೂಡ್ ಮತ್ತೆ ಲಂಚ್ ಎರಡನ್ನೂ ಸ್ಪಾಯ್ಲ್ ಮಾಡಿದೆ. ಬೇಕಿದ್ರೆ ಬೇರೆ ಕಡೆ ಹೋಗ್ತೀನಿ ನೋಡ.
ಓಕೆ, ನಾನಿವತ್ ಇಡೀ ದಿನ ಫ್ರೀ.
ಅವಳ ಮಾತುಗಳನ್ನು ಕೇಳಿದ ಸಾಮ್ರಾಟ್ ಕಾರನ್ನ ಮತ್ತೊಂದು ಹೋಟೆಲ್ ಕಡೆ ತಿರುಗಿಸ್ತಾ. ಇಬ್ಬರು ಹೋಟೆಲ್ ತಲುಪಿದರು. ಸಾಮ್ರಾಟ್ಗೆ ಗೊತ್ತಿತ್ತು ಈ ಹೋಟೆಲ್ ಯಾರದು ಅಂತ. ಈ ಹೋಟೆಲ್ ಕೀರ್ತಿ ಧರ್ಮಂದು. ಕೀರ್ತಿ ಧರ್ಮ ಹೋಟೆಲ್ ಜೊತೆ ಮಾಫಿಯಾ ಡಾನ್ ಸಹ ಆಗಿದ್ದ. ಮಾಫಿಯಾ ವರ್ಲ್ಡ್ ನಲ್ಲಿ ಟೈಗರ್ ಹೆಸರು ಎಷ್ಟು ಸುದ್ದಿ ಮಾಡ್ತಿತ್ತೋ ಕೀರ್ತಿ ಧರ್ಮನ ಹೆಸರು ಸಹ ಅಷ್ಟೇ ಸದ್ ಮಾಡ್ತಿತ್ತು. ಎಷ್ಟೋ ವಿಷಯಗಳಲ್ಲಿ ಇವರಿಬ್ರು ದುಶ್ಮನ್ಗಳಾಗಿದ್ರು. ಸಾಮ್ರಾಟ್ಗೆ ಅನಿಸ್ತಿತ್ತು ಅವನು ಕೀರ್ತಿ ಧರ್ಮನಿಗೆ ಮುಖಾಮುಖಿಯಾಗಬಹುದು ಅಂತ.
ಹಾಗಿದ್ರೆ ನೀನ್ ಡಿಸೈಡ್ ಮಾಡಿದ್ಯಾ ಅನ್ಸತ್ತೆ, ನಿನ್ ಬಗ್ಗೆ ನೀನ್ ಏನು ಹೇಳಲ್ಲ ಅಂತ.
ಏನ್ ಹೇಳಬೇಕು?
ನಿಜ ಹೇಳ್ಬೇಕಂದ್ರೆ ಸಾಮ್ರಾಟ್ಗೆ ಗೊತ್ತಿತ್ತು ಚೈತಾಲಿ ಯಾಕೆ ಈ ರೀತಿ ಕೇಳ್ತಿದ್ದಾಳಂತ.
ಓ ಕಮಾನ್, ಈಗ ಹೇಳು, ಎಷ್ಟು ದೊಡ್ಡ ಸೀಕ್ರೆಟ್ ಆದ್ರೂ ಏನು?
ಏನು ಏನು ಗೊತ್ತಾಗ್ಬೇಕು ನಿಂಗೆ?
ನಿನ್ ಹತ್ರ ಕೇಳ್ತಾ ಇದ್ದೀನಿ ಅಂದ್ರೆ ನಿನ್ ಬಗ್ಗೆನೇ ಅಲ್ವಾ?
ನನ್ನ ಬಗ್ಗೆ ಹೇಳೋಕೆ ಅಷ್ಟೇನೂ ಇಲ್ಲ.
ಸಾಮ್ರಾಟ್ ಹೀಗಂತ ಹೇಳಿ ಆ ಕಡೆ ಈ ಕಡೆ ನೋಡಲು ಆರಂಭಿಸಿದ.
ಈ ಸಮಯದಲ್ಲಿ ಕೀರ್ತಿಧರ್ಮ ಬಾಸ್ ಅವ್ರ ಹೆಸರು ಗುರ್ಗಾಂವ್ ಮಾತ್ರ ಅಲ್ಲ, ಇಡೀ ಇಂಡಿಯಾನಲ್ಲಿ ಕೇಳಿಸ್ತಿದೆ.
ಹೌದು, ಟೈಗರ್ ಮಾರ್ಕೆಟ್ನಿಂದ ಡಿಸಪಿಯರ್ ಆದ್ಮೇಲೆ ಟೈಗರ್ ಹೆಸರು ಮಾಯವಾಗಿ ಹೋಯ್ತು.
ಆಗ ಅವನ ಕಣ್ಣು ಗಂಭೀರವಾಗಿ ಮಾತಾಡ್ತಿದ್ದ ಕೆಲವರ ಕಡೆ ಬಿತ್ತು. ಟೈಗರ್ ಬಗ್ಗೆ ಅವರು ಹೀಗೆ ಯಾಕೆ ಮಾತಾಡ್ತಿದ್ದಾರೆ ಎಂಬುದು ಅವನಿಗೆ ಅರ್ಥವಾಗಲಿಲ್ಲ.
ಹೇಳು ಸಾಮ್ರಾಟ್, ನೀನ್ ನನ್ನಿಂದ ಏನಾದ್ರೂ ಮರೆ ಮಾಡ್ತಿದ್ಯಾ?
ಇಲ್ಲ, ನಾನ್ಯಾಕೆ ನಿನ್ನಿಂದ ಏನು ಮುಚ್ಚಿಡ್ಲಿ? ಟೈಗರ್ ಡಿಸಪಿಯರ್ ಆಗಿಲ್ಲ, ಟೈಗರ್ ಬದುಕಿದ್ದಾನೆ, ಮತ್ತೆ ತುಂಬಾ ಬೇಗ ಮರಳಿ ಬರ್ತಾನೆ.
ನಿನಗ್ ಗೊತ್ತಾ, ಈಗ ಕೀರ್ತಿಧರ್ಮ ಸರ್ ಅವ್ರ ಹವಾ ಬರೀ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಇಡೀ ಇಂಡಿಯಾದಲ್ಲೇ ನಡೀತಾ ಇದೆ.
ಹೌದು ನಿಜ. ನಾನ್ಸೆನ್ಸ್ ನಾನ್ಸೆನ್ಸ್ ಮಾತನ್ನ ನೀನ್ ಆಡ್ತಾ ಇದೀಯಾ. ಟೈಗರ್ನ ಕೀರ್ತಿ ಧರ್ಮನ್ ಜೊತೆ ಕಂಪೇರ್ ಮಾಡ್ತಾ ಇದೀಯಾ. ಲೋಕಲ್ ಬ್ರ್ಯಾಂಡ್ ಬ್ರ್ಯಾಂಡೆಡ್ ವಿಸ್ಕಿ ಜೊತೆ ಕಂಪೇರ್ ಮಾಡಿದ ಹಾಗಿದೆ. ಟೈಗರ್ ಬದುಕಿದಾನೆ ಮತ್ತವನು ಬೇಗ ವಾಪಸ್ ಬರ್ತಾನೆ.
ಜಾನಿ ಎಂಬ ಈ ವ್ಯಕ್ತಿ ಹೇಳಿದ ಮಾತುಗಳನ್ನು ಕೇಳಿ ಸಾಮ್ರಾಟ್ಗೆ ಶಾಕ್ ಆಯ್ತು. ಸಾಮ್ರಾಟ್ಗೆ ತಿಳಿಯಬೇಕಿತ್ತು ಈ ವ್ಯಕ್ತಿ ಸುಮ್ಮನೆ ಬಾಯಿಗೆ ಬಂದಂತೆ ಹೇಳ್ತಿದ್ದಾನ ಅಥವಾ ಅವರಿಗೆ ಏನಾದ್ರೂ ನಿಜವಾಗ್ಲೂ ಗೊತ್ತಿತ್ತಾ ಅಂತ. ಮುಂದೆ ಏನಾಗುತ್ತೆ ಸಾಮ್ರಾಟ್ಗೆ ನಿಜ ಗೊತ್ತಾಗುತ್ತಾ ಮತ್ತು ಚೈತಾಲಿ ಅವನ ಬಾಯಿಂದ ನಿಜ ಹೇಳಿಸ್ತಾಳ? ಸಾಮ್ರಾಟ್ ಅವರ ಮಾತುಗಳನ್ನ ಗಮನವಿಟ್ಟು ಕೇಳ್ತಿದ್ದ. ಸಾಮ್ರಾಟ್ ಜೊತೆ ಈಗ ಚೈತಾಲಿ ಸಹ ಅವರ ಮಾತುಗಳನ್ನ ಕೇಳಿಸ್ಕೊಳ್ತಿದ್ಲು.
ನಿಜವಾಗ್ಲೂ ಇವರಿಗೆ ಬೇರೆನೇ ಜಾಸ್ತಿ. ಕೀರ್ತಿ ಧರ್ಮನ್ ಹೋಟೆಲ್ನಲ್ಲಿ ಇನ್ನೂ ಸಹ ಟೈಗರ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಯಾವುದೋ ಕಾರಣಕ್ಕೆ ಚೈತಾಲಿಗೆ ಈಗ ಸಹ ಅನಿಸ್ತಿತ್ತು ಸಾಮ್ರಾಟ್ ಅವಳಿಂದ ಏನೋ ಮುಚ್ಚಿಡ್ತಿದ್ದಾನೆ ಅಂತ. ಅವಳು ಸಾಮ್ರಾಟನ್ನೇ ನೋಡ್ತಿದ್ಲು.
ಸಾಮ್ರಾಟ್, ಸಾಮ್ರಾಟ್,
ಆ, ಏನ್ ಹೇಳ್ತಾ ಇದ್ದೆ ನೀನು?
ನನ್ ಫ್ರೆಂಡ್ಗೆ ನೀನ್ ಸುಳ್ಳು ಹೇಳ್ತಿದ್ಯಾ?
ಯಾವ ಫ್ರೆಂಡ್?
ಸಾನ್ಯಾ.
ಹಾ, ಸಾನ್ಯಾ. ಇಲ್ಲ ಇಲ್ಲ, ನಾನೇನಕ್ಕೆ ಅವಳಿಗೆ ಸುಳ್ಳು ಹೇಳಲಿ? ಆ ರೀತಿ ಏನೂ ಇಲ್ಲ. ಬಟ್ ಚೈತ್ರಾಲಿ, ಏನ್ ಗೊತ್ತಾ, ನನಗಿವಾಗ ತುಂಬಾ ಇಂಪಾರ್ಟೆಂಟ್ ಕೆಲಸ ಇದೆ. ನಾನು ಈಗಲೇ ಇಲ್ಲಿಂದ ಹೊರಡಬೇಕು. ನಿನಗೆ ಗೊತ್ತಲ್ವಾ ಸಾನ್ಯಾ ಹೇಗೆ ಅಂತ. ನಾನು ಸ್ವಲ್ಪ ಲೇಟಾಗಿ ಹೋದ್ರೆ ಅಷ್ಟೇ ನನ್ನ ಕತೆ ಮುಗೀತು. ನಾನು ಲೇಟಾಗಿ ಹೋಗೋದು ಅವಳಿಗೆ ಇಷ್ಟ ಇಲ್ಲ. ಅವಳು ಸುಮ್ಮನೆ ಕೂಗಾಡ್ತಾಳೆ.
ಡೌಟು ನಿನ್ ಮೇಲೆ. ಅವಳಿಗೆ ನೀನಂದ್ರೆ ಇಷ್ಟ ಸಹ ಇಲ್ಲ, ನಿನ್ ಬಗ್ಗೆ ನೆನಪ್ ಸಹ ಮಾಡ್ಕೊಳ್ಳಲ್ಲ ಅವಳು. ಹಾಗಿದ್ರೆ ಡೌಟ್ ಯಾಕ್ ಬರ್ತಾಳೆ?
ಹೌದು ಗೊತ್ತು, ಆದರೆ ನಾನು ಹೋಗ್ಬೇಕು. ನಿನ್ನ ಮನೆಗೆ ಡ್ರಾಪ್ ಮಾಡ್ಲಾ?
ಮತ್ತೆ ನಾವ್ ಯಾವಾಗ ಮೀಟ್ ಆಗೋಣ?
ಇದಕ್ಕೆ ಸಾಮ್ರಾಟ್ ಉತ್ತರ ಕೊಡ್ಲಿಲ್ಲ. ಅವನು ಚೈತಾಲಿಯ ಜೊತೆ ಹೋಟೆಲ್ನಿಂದ ಹೊರಬಂದ.
ಹೊರ ಬರುತ್ತಿದ್ದಂತೆ ಸಾಮ್ರಾಟ್ ಅದೊಂದು ದೃಶ್ಯ ನೋಡ್ದ. ಒಂದಷ್ಟು ಗೂಂಡಗಳು ಜಾನಿಗೆ ಹೊಡಿತಿದ್ರು.
ಯಾಕೆ ಇವನನ್ನು ಹೊಡಿತಿದ್ದೀರಾ?
ನೀನ್ ಯಾರೋ ಕೇಳೋಕೆ?
ನಾನ್ ಯಾರೋ ಬಿಡು, ಉತ್ತರ ಕೊಡು. ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಇಲ್ಲಿಂದ ಹೊರಟು ಹೋಗು, ಇಲ್ಲ ಅಂದ್ರೆ ನಿಂಗೂ ಬೀಳುತ್ತೆ. ಅಯ್ಯೋ, ಈ ಡೈಲಾಗ್ ನಾನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ನನ್ ಡೈಲಾಗ್ ಅಂತೂ ನೀನ್ ಕದ್ದೆ, ನಿನಗೀಗ ಜಾಸ್ತಿ ಒದೆ ಬೀಳುತ್ತೆ. ಏ ಹೀರೋ, ಬೆಂಗಳೂರಲ್ಲಿ ಹೀರೋಗಿರಿ ನಡೆಯಲ್ಲ, ಸುಮ್ನೆ ಇಲ್ಲಿಂದ ಹೊರಟು ಹೋಗು. ಇಲ್ಲ ಅಂದ್ರೆ ಒಂದು ಗುಂಡಿ ತೋಡೋ ಬದಲು ಎರಡು ತೋಡ್ಬೇಕಾಗುತ್ತೆ.
ಸಾಮ್ರಾಟ್ ಇದಕ್ಕೆ ಯಾವ ಉತ್ತರ ಕೊಡ್ಲಿಲ್ಲ. ಅವನು ಆ ಗೂಂಡಗಳನ್ನ ನೋಡ್ತಾ ಎಷ್ಟು ಜನ ಇದ್ದಾರೆ ಅಂತ ಕೌಂಟ್ ಮಾಡ್ತಿದ್ದ. ಜಾನಿ ಸ್ವಲ್ಪ ಹಿಂದೆ ಸರಿದ. ಸಾಮ್ರಾಟ್ ಮುಂದೆ ಬಂದು ನಿಂತ.
ಹರಿಶ್ಚಂದ್ರ ಘಾಟ್ಗೆ ಫೋನ್ ಮಾಡಿ ಹೇಳು, ನಾಲ್ಕು ಗುಂಡಿ ತೋಡಕ್ಕೆ ಇಬ್ರು ಮಣ್ಣು ಹಾಕೋಕ್ ಬರ್ತಾರೆ ಅಂತ. ಅಟ್ಯಾಕ್!
ಸಾಮ್ರಾಟ್ ಫೈಟ್ ಮಾಡಲು ರೆಡಿಯಾಗಿದ್ದ. ನೋಡ್ನೋಡ್ತಾ ಎಲ್ಲರನ್ನೂ ಸಾಮ್ರಾಟ್ ಹೊಡೆದ. ನನ್ನ ಕಥೆ ಮುಗೀತು ಅನ್ಕೊಂಡಿದ್ದ ಜಾನಿ ಈ ಫೈಟ್ ಅನ್ನು ನೋಡಿ ಶಾಕ್ ಆದ. ಸಾಮ್ರಾಟ್ ಅವನ ಮುಂದೆ ದೇವರಂತೆ ಬಂದಿದ್ದ. ಸಾಮ್ರಾಟ್ ಜಾನಿಗೆ ಕಟ್ಟಿದ ಹಗ್ಗವನ್ನ ಬಿಚ್ಚಿದ.
ಬ್ರದರ್, ನೀನ್ ಯಾರು? ನನ್ ಪ್ರಾಣ ಯಾಕೆ ಉಳಿಸ್ದೆ?
ಸಾಮ್ರಾಟ್ ಅವನಿಗೆ ಏನೂ ಉತ್ತರ ಕೊಡ್ಲಿಲ್ಲ. ಬರೀ ಅವನ ಕಣ್ಣುಗಳನ್ನೇ ನೋಡ್ತಿದ್ದ ಜಾನಿ ಮಾತ್ರ ಉತ್ತರಕ್ಕೆ ಕಾಯ್ತಿದ್ದ.
ನಾನು ಯಾರು ಅನ್ನೋದನ್ನ ನಿನಗೆ ಹೇಳ್ತೀನಿ, ಆದ್ರೆ ನೀನು ಆ ವಿಷಯವನ್ನ ಯಾರಿಗೂ ಹೇಳ್ಬಾರ್ದು.
ಸಾಮ್ರಾಟ್ ಅವನ ಜೀವವನ್ನೇ ಉಳಿಸಿದ್ದ. ಅವನಿಗಾಗಿ ಒಂದು ರಹಸ್ಯವನ್ನ ಅವನು ಸೀಕ್ರೆಟ್ ಆಗಿ ಇಟ್ಕೊಳ್ತಿದ್ದ.
ನಾನು ಟೈಗರ್.
ಇದನ್ನ ಹೇಳಿ ಅವನು ಅಲ್ಲಿಂದ ಹೊರಟ. ಜಾನಿಗೆ ಶಾಕ್ ಆಯ್ತು. ಅವನಿಗೆ ಸಿಡಿಲು ಬಡ್ದಂತಾಯ್ತು. ಕಣ್ಣು ಮಿಟುಕಿಸದೆ ಅವನು ಸಾಮ್ರಾಟನ್ನೇ ನೋಡ್ತಿದ್ದ. ಅವನಿಗೆ ತಿಳಿಯಲಿಲ್ಲ ಅವನು ಕನ್ಸ್ ಕಾಣ್ತಿದ್ದನೋ ಅಥವಾ ನಿಜಾನೋ ಅಂತ. ಸ್ವಲ್ಪ ಸಮಯದ ನಂತರ ಸಾಮ್ರಾಟ್ ಶ್ರೀಕಂಠದತ್ತ ಅವರ ಮನೆಗೆ ಬಂದ. ಅವನು ಒಳಗ್ ಬಂದಾಗ ಸಾನ್ಯಾ ಮತ್ತು ಮನೆಯವರು ಗಂಭೀರವಾಗಿ ಏನನ್ನೋ ಚರ್ಚಿಸುತ್ತಿದ್ದರು.
ನನ್ಗಂತೂ ಗೊತ್ತಾಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತ. ನಾವು ಪೃಥ್ವಿ ಹತ್ರ ಮಾತಾಡ್ಬೇಕು, ಅಕ್ರಮ್ ಸರ್ ಜೊತೆ ಮಾತಾಡು ಅಂತ. ಇವಾಗ ಅವನಷ್ಟೇ ನಮಗೆ ಹೆಲ್ಪ್ ಮಾಡಬಹುದು.
ಆ ಕಾರ್ಪೊರೇಷನ್ ಅವರ ಸಪೋರ್ಟ್ ನಮ್ಗೆ ಎಲ್ಲಿವರೆಗೂ ಸಿಗಲ್ವೋ ಅಲ್ಲಿವರೆಗೂ ನಮ್ ಕೆಲ್ಸ ಆಗಲ್ಲ.
ಅದೇ ಸಮಯಕ್ಕೆ ಸಾಮ್ರಾಟ್ ಒಳಗ್ ಬಂದಿದ್ದ. ಅವರ ಮಾತುಗಳನ್ನು ಕೇಳಿ ಸಾಮ್ರಾಟ್ಗೆ ಸಂಪೂರ್ಣವಾಗಿ ಅರ್ಥವಾಗ್ಲಿಲ್ಲ ಅವರು ಏನ್ ಮಾತಾಡ್ತಿದ್ದಾರೆ ಅಂತ. ಆದ್ರೆ ಇದಂತೂ ಸ್ಪಷ್ಟವಾಗಿತ್ತು, ಸಾನ್ಯಾ ಕಂಪನಿ ಯಾವುದೋ ತೊಂದರೆಯಲ್ಲಿ ಇದೆ ಅಂತ.
ಏನಂತ ಮಾತಾಡ್ತಾ ಇದ್ದೀರಾ ನೀವು? ಈ ಎರಡ್ ಕಂಪನಿ ನಡೆಸ್ತಾ ಇರೋದು ಟೈಗರ್. ಆಮೇಲೆ ನಮ್ಮಂತವ್ರು ಟೈಗರ್ನ ಭೇಟಿ ಮಾಡಲು ಸಹ ಆಗೋದಿಲ್ಲ. ಇಲ್ಲಿವರೆಗೂ ಅವನನ್ನ ಯಾರೂ ನೋಡೋ ಸಹ ಇಲ್ಲ ಅಂದ್ರೆ ಅವರನ್ನ ಮೀಟ್ ಹೇಗ್ ಮಾಡಕ್ಕಾಗತ್ತೆ? ಮತ್ತೆ ಚಿರಾಗ್ ನಮಗೆ ಸಹಾಯ ಮಾಡ್ಬಹುದಾ? ನಾನು ಒಂದ್ ಕೆಲ್ಸ ಮಾಡ್ತೀನಿ, ಸಾನ್ಯಾ ಮತ್ತು ಚಿರಾಗ್ ಮದ್ವೆನ ಫಿಕ್ಸ್ ಮಾಡ್ತೀನಿ. ಹೇಗಿದ್ರು ಈ ಸಾಮ್ರಾಟ್ ಒಬ್ಬ ಕೆಲ್ಸಕ್ ಬಾರ್ದವನು.
ಸಾಮ್ರಾಟ್ ಎಷ್ಟೇ ಸುಸ್ತಾಗಿದ್ರು ಪರವಾಗಿಲ್ಲ, ಮುಖದ ಮೇಲೊಂದು ನಗು ಮೂಡ್ಸ್ಕೊಳ್ತಾ ಅವರ ಮುಂದೆ ಬಂದ. ಅವನು ಏನ್ ಮಾಡಿ ಬಂದಿದ್ದಾನೆ ಅಂತ ಅವರಿಗೆ ಗೊತ್ತಾಗ್ಬಾರ್ದು ಅಷ್ಟೇ.
ನಮಸ್ಕಾರ.
ಸಾಮ್ರಾಟ್ ಯಾವಾಗ ಎಲ್ಲರಿಗೂ ನಮಸ್ಕಾರ ಹೇಳಿದ್ದೋ ಎಲ್ಲರೂ ಅವನನ್ನೇ ನೋಡ್ತಾ ಸೋಫಾ ಮೇಲಿಂದ ಎದ್ದು ನಿಂತರು. ಅವರ ಕಣ್ಣುಗಳಲ್ಲಿ ಕೋಪ ಎದ್ ಕಾಣ್ತಿತ್ತು. ಸಾಮ್ರಾಟ್ಗೆ ಗೊತ್ತಿತ್ತು ಅವರು ಅವನನ್ನ ನಗು ಮುಖದಿಂದ ಸ್ವಾಗತಿಸಲ್ಲ ಅಂತ. ಆದರೆ ಅವರ ಕೋಪದ ಕಣ್ಣುಗಳನ್ನು ನೋಡಿ ಏನೋ ಮಿಸ್ ಹೊಡಿತಿದೆ ಅಂತ ಅವನಿಗೆ ಅನಿಸ್ತು. ಅವನು ಅಲ್ಲಿಂದ ಹೊರಟೋದ. ಅಷ್ಟಕ್ಕೂ ಯಾಕೆ ಅವರು ಸಾಮ್ರಾಟ್ ಮೇಲೆ ಅಷ್ಟು ಕೋಪ ಮಾಡ್ಕೊಂಡಿದ್ದಾರೆ? ಸಾನ್ಯಾ ಕಂಪನಿಗೆ ಏನ್ ತೊಂದರೆ ಆಗಿದೆ? ಸಾಮ್ರಾಟ್ ಆ ತೊಂದರೆಯನ್ನ ಬಗೆಹರಿಸ್ತಾನ? ಮುಂದೆ ಏನಾಗುತ್ತದೆ ಅಂತ ತಿಳಿದುಕೊಳ್ಳಲು ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.